ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೆ ಬಾಬು ಜಗಜೀವನ್ ರಾಮ್ರವರ ಮತ್ತು ಸತ್ರ ನ್ಯಾಯಾಧೀಶರು ಮಂಡ್ಯದ ಸನ್ಮಾನ್ಯ ಶ್ರೀ ಎನ್ ಸಿ ಶ್ಯಾಮ್ ಪ್ರಸಾದ್ ಸರ್ ದಯವಿಟ್ಟು ವೇದಿಕೆಗೆ ಬರ್ಬೇಕು ಸರ್. ಶ್ರೀ ಕುಮಾರಪ್ಪ, ಶ್ರೀ ಎನ್ ಚಂದ್ರಪ್ಪ, ಶ್ರೀ ಚಂದ್ರಸೇನ ಸಾಗರ್ ಹಾಗೆ ಶ್ರೀ ನರಹರಿ ಸರ್ ಅವರು ವೇದಿಕೆಗೆ ಬರ್ಬೇಕು ಸರ್.
ಮೀಸಲಾತಿಯ ಬಗ್ಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಆರಂಭ ಮಾಡ್ತಾನೆ, ಅವರಿನ್ನೂ ಆರಂಭ ಮಾಡ್ತಿದ್ದಂಗೆ ನಮ್ಮ ಸಮುದಾಯದ ಸಹೋದರರು ಇಬ್ಬರು ಅದಕ್ಕೆ ಪ್ರತಿರೋಧವನ್ನು ವ್ಯಕ್ತಪಡಿಸಿದರು. ನನ್ನ ಸಮುದಾಯದಲ್ಲಿ ಹುಟ್ಟಿದಂಥವ್ರು ಯಾರೊಬ್ಬರು ಕೂಡ ಮಾತನಾಡಲಿಲ್ಲ. ಇದ್ರ ಬಗ್ಗೆ ನಾವೇನು ಹೇಳಬೇಕು? ಅನಿವಾರ್ಯವಾಗಿ ನಾವು ಆಂದೋಲನವನ್ನು ಶುರು ಮಾಡಬೇಕು. ನಮ್ಮ ಸಮುದಾಯದವರು ಯಾರು ಒಳಗಡೆ ಮಾತನಾಡಬೇಕಿತ್ತು ಅವರು ಮೌನ ವಹಿಸಿದಾಗ ಹೊರಗಿದ್ದವರು ಮಾತನಾಡಬೇಕಾಗಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗೆ ನಿರ್ಮಾಣವಾಗಿರುವಂಥ ಸಂದರ್ಭನೇ ನಾಡಿದ್ದು ಬೆಳಗಾಂನಲ್ಲಿ ನಡೆಯುತ್ತಿರುವಂಥ ಒಂದು ಆಂದೋಲನ. ಅದಕ್ಕೆ ಇದರಲ್ಲಿ ಯಾವುದು ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ, ಒಬ್ಬ ಸಚಿವರ ವಿರುದ್ಧ, ಒಂದು ಜಾತಿಯ ವಿರುದ್ಧ ಅಲ್ಲ. ನಾರಾಯಣ ಸ್ವಾಮಿ ಅವರು ಈಗಾಗಲೇ ಹೋಗಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಭಾಳಷ್ಟು ಜನ ಹೇಳ್ತಾ ಇದ್ದಾರೆ. ನಾನು ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇವತ್ತು ಅದೇನೋ ದತ್ತಾಂಶದ ಬಗ್ಗೆ ಒಂದಿಷ್ಟು ಮಾತುಗಳನ್ನು ಹೇಳಿ ಅದು ಇನ್ನೂ ತಯಾರಾಗಿಲ್ಲ, ಅದನ್ನು ತಯಾರು ಮಾಡ್ತೀವಿ, ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಅದನ್ನು ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಚುನಾವಣೆಗಿಂತ ಒಂದು ತಿಂಗಳು ಮುಂಚೆ ನೀವು ಇಲ್ಲಿ ಭರವಸೆ ಕೊಟ್ಟರಲ್ಲ ಚಿತ್ರದುರ್ಗದ ವಿಜ್ಞಾನ ಕಾಲೇಜಿನ ಆವರಣದಲ್ಲಿ, ಅವತ್ತು ಈ ಮಾತು ಯಾವುದು ಹೇಳಲಿಲ್ಲಲ್ಲ. ಚುನಾವಣೆ ಮುಗಿದು ಅಧಿಕಾರಕ್ಕೆ ಬಂದು ಮೊದಲನೇ ಕ್ಯಾಬಿನೆಟಲ್ಲಿ ನಿಮ್ಮದು ಶಿಫಾರಸು ಮಾಡ್ತೀವಿ ಅಂತ ಹೇಳಿದರು. ಅವತ್ತು ಹೇಳಬೇಕಾಗಿತ್ತು, ನೋಡಿ ಈಗಾಗಲೇ ಈ ಸರ್ಕಾರ, ನಿಮ್ಮ ಹಿಂದಿನ ಸರ್ಕಾರ ಅಥವಾ ಮಾಧುಸ್ವಾಮಿ ಕಮಿಟಿಯವರು ಅಥವಾ ಸದಾಶಿವ ಆಯೋಗದವರು ಕೊಟ್ಟಿರೋಂಥ ವರದಿನಲ್ಲಿ ಈ ರೀತಿಯಾಗಿ ತಪ್ಪುಗಳಾಗಿದ್ದಾವೆ, ಅವುಗಳನ್ನು ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಒಂದು ವಾರದಲ್ಲಿ ಅದನ್ನೆಲ್ಲ ಸರಿಪಡಿಸಿ ದತ್ತಾಂಶಗಳನ್ನು ಕ್ರೋಢೀಕರಿಸಿ ನಾವು ಇಂಥ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತೀವಿ ಅಂತೇಳಿ ಅವತ್ತು ಹೇಳ್ಬೇಕಾಗಿತ್ತಲ್ಲ. ಅವತ್ತು ಹೇಳಲಿಲ್ಲ. ಅವತ್ತು ಯಾಕೆ ಹೇಳಲಿಲ್ಲ? ಸಾಮಾನ್ಯ ಜನರಂತಾರೆ, ಅವತ್ತು ಚುನಾವಣೆ ಮುಗಿಸ್ಬೇಕಾಗಿತ್ತು, ಅವತ್ತು ಹೇಳಿದರು ಅಂತೇಳಿ. ಈಗ ಅದು ಎಲ್ಲ ಮತ್ತೆ ಪುನರಾವರ್ತನೆ ಮಾತನಾಡುವಂಥ ಸಂದರ್ಭಕ್ಕೆ ಹೋಗಬೇಕಾಗುತ್ತೆ. ನಾವೆಲ್ಲರೂ ಕೂಡ ವಿಸ್ತಾರವಾಗಿ ಬೆಳಗಾಂನಲ್ಲಿ ಮಾತನಾಡೋರು ಇದ್ದೀರಿ, ಈ ವೇದಿಕೆಯ ನಂತರ ನೀವೆಲ್ಲರೂ ಕೂಡ ಮಾತನಾಡಿ. ನಾವು ನ್ಯಾಯಯುತವಾಗಿ ಮತ್ತು ಸಂವಿಧಾನಬದ್ಧವಾಗಿ ನಾವು ಹಕ್ಕುಗಳನ್ನು ಕೇಳ್ತಾ ಇದ್ದೀವಿ, ಕೊಡದೆ ವಿಧಿ ಇಲ್ಲ. ನಾರಾಯಣ ಸ್ವಾಮಿಯವರು ನಿನ್ನೆ ಮಾಧ್ಯಮದವ್ರು ಕೇಳಿದ್ದಾರೆ, ಯಾವುದೋ ಒಂದು ಸಮುದಾಯದವ್ರಿಗೆ ಲಾಠಿ ಚಾರ್ಜ್ ಆಯಿತು, ಅವ್ರು ಸುಮ್ಮನೆ ಆಗ್ಬಿಟ್ರು ಅಂತೇಳಿ. ನಮ್ಮವ್ರು ಮೂವತ್ತು ವರ್ಷದಲ್ಲಿ ಭಾಳಷ್ಟು ಸರಿ ಲಾಠಿ ಚಾರ್ಜನ್ನು ಮಾಡಿಸ್ಕೊಂಡಿದ್ದಾರೆ, ಬಿಟ್ಟಿಲ್ಲಲ್ಲ. ಏಳು ಜನ ಹುತಾತ್ಮರಾಗಿದ್ದಾರೆ ನಮ್ಮ ಬಾಗೇವಾಡಿ ಜನ. ನಾವು ನಮ್ಮ ಯುವಕರು, ನಮ್ಮ ಜನ ಯಾರೂ ಎದುರಿಲ್ಲಲ್ಲ ಪ್ರಾಣತ್ಯಾಗ ಆಯಿತು ಅಂಥೇಳಿ. ಇನ್ನು ಎಷ್ಟು ಜನ ತ್ಯಾಗ ಮಾಡ್ತಾರೋ ಅದು ನಮಗೆ ಗೊತ್ತಿಲ್ಲ, ಅದು ಆಗಬಾರ್ದು ಅನ್ನುವಂಥದ್ದು. ಆದರೆ ನಾವು ಹೇಳ್ತಿದ್ದೀವಿ, ನಾವು ಮಾಡುವಂಥ ಹೋರಾಟ ಆಂದೋಲನ ಅದು ಸಂವಿಧಾನಬದ್ಧವಾಗಿರೋದ್ರಿಂದ ನಾವು ಯಾವುದಕ್ಕೂ ಕೂಡ ಅಂಜುವಂಥ ಪ್ರಮೇಯ ಇಲ್ಲ ಅನ್ನುವಂಥ ಮಾತನ್ನು ಈ ವೇದಿಕೆ ಮೂಲಕ ಹೇಳಬೇಕಾಗಿದೆ ಅನ್ನುವಂಥದ್ದು. ಭಾಳ ಸಂತೋಷದ ಸಂಗತಿ ಅಂದರೆ, ನಾಡಿದ್ದು ಆಂದೋಲನ ಇದೆ, ಅದಕ್ಕೆ ಒಂದು ದಿನ ಮುಂಚೆ ನೀವು ಈ ವೇದಿಕೆ ಮೂಲಕ ಈ ಮಾತುಗಳನ್ನು ಹೇಳೋದಕ್ಕೆ ನಮ್ಮ ವಕೀಲರ ಪರಿಷತ್ನವರು ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಮ್ಮ ಸಂಘಟಕರು ಚಿತ್ರದುರ್ಗದಲ್ಲಿ ನೀವೆಲ್ಲ ಮಾಡಿದಿರಿ, ಮುಂದಿನ ಬಾರಿ ನೀವೇನಾದರೂ ಮಾಡಿದರೆ ಇಲ್ಲಿ ನಾನು ನಮ್ಮ ಜಯಪ್ಪ ಅವ್ರಿಗೆ ಹೇಳ್ತಾ ಇದ್ದೆ, ಚಂದ್ರಪ್ಪ, ಜಯಪ್ಪ ಅವರೆಲ್ಲರಿಗೂ ಇಲ್ಲಿ ವ್ಯವಸ್ಥೆ ಸ್ವಲ್ಪ ಅವ್ಯವ ಊಟದ ವ್ಯವಸ್ಥೆ ಅದೆಲ್ಲ ಸಮರ್ಪಕವಾಗಿ ಮಾಡೋದು ಕಷ್ಟ ಈ ಭವನದಲ್ಲಿ. ಮುಂದೆ ಮತ್ತು ಮಾರಸಂದ್ರ ಮುನಿಯಪ್ಪನವರು ನಾಡಿದ್ದು ಬೆಳಗಾಂನಲ್ಲಿ ಬಹುದೊಡ್ಡ ಆಂದೋಲನ ನಡೀತಾ ಇದೆ. ಆ ಆಂದೋಲನದಲ್ಲಿ ನಾವು ಕೂಡ ಭಾಗವಹಿಸ್ತಾ ಇದ್ದೀವಿ, ನೀವು ಕೂಡ ಭಾಗವಹಿಸಬೇಕು ಅನ್ನುವಂಥ ಅಪೇಕ್ಷೆ ನಮ್ಮದಾಗಿದೆ. ಎಲ್ಲ ವಿವರಗಳನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ನಾನೊಂದು ಎರಡು ಮಾತುಗಳನ್ನಷ್ಟೇ ಆಳುವಂಥ ಸರ್ಕಾರಗಳಿಗೆ ಪ್ರಶ್ನೆ ಮಾಡ್ತೀನಿ, ನಾನು ವಿರೋಧ ಮಾಡೋದಿಲ್ಲ.
ಯಾವುದೇ ಸರ್ಕಾರಗಳು ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕು ಅನ್ನುವಂಥ ಒಂದು ಅಭಿಲಾಷೆಯನ್ನು ನಾವು ನೀವೆಲ್ಲರೂ ಕೂಡ ಹೊಂದಿರ್ತೀವಿ. ಚಿತ್ರದುರ್ಗದಲ್ಲಿ ಸಮಾವೇಶ ನಡೆದಂಥ ಸಂದರ್ಭದಲ್ಲಿ ಚುನಾವಣೆ ನಡೆಯೋದಕ್ಕಿಂತ ಒಂದು ತಿಂಗಳ ಮುಂಚೆ ನಮ್ಮ ಪರಿಶಿಷ್ಟ ಜಾತಿಯ ಎರಡೂ ಸಮುದಾಯದ ನಾಯಕರೇ ಅದನ್ನು ನೇತೃತ್ವವನ್ನು ವಹಿಸ್ಕೊಂಡಿದ್ರು. ಯಾಕಂತ ಹೇಳಿದ್ರೆ ಅಲ್ಲಿದ್ದವರೆಲ್ಲ ನಮ್ಮವರೇ, ನಾನು ಯಾರ ಹೆಸರನ್ನ ಆರೋಪ ಮಾಡೋದು ಬಿಡೋದು ಗೊತ್ತಾಗ್ತಿಲ್ಲ. ಅವರೆಲ್ಲರೂ ಕೂಡ ಇವತ್ತಿನ ಹೇಳಿಕೆನಲ್ಲೂ ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮ ಸರ್ಕಾರ ಅದನ್ನು ಜಾರಿಗೊಳಿಸೋದಕ್ಕೆ ಬದ್ಧರಾಗಿದ್ದೀವಿ, ನಮ್ಮ ಸರ್ಕಾರ ಭಾಳ ಗಟ್ಟಿಯಾಗಿ ನಿಂತಿದೆ, ನೀವು ತಾಳ್ಮೆಯಿಂದ ಇರ್ರಿ ಅಂತೇಳಿ. ನಮ್ಮ ಸಮುದಾಯದ ರಾಜಕೀಯ ನಾಯಕರುಗಳು ಪತ್ರಿಕಾಗೋಷ್ಠಿ ಮೂಲಕ ನಮಗೆ ತಿಳ್ಕೊಡಿಸ ತಿಳಿಪಡಿಸಿದ್ರೆ ನಮಗೆ ಅದು ನಂಬಿಕೆ ಬರೋದಿಲ್ಲ. ಅದು ಅದೇ ನಮ್ಮ ಸಮುದಾಯದವರು ಅಥವಾ ಅಧಿವೇಶನದಲ್ಲಿರುವಂಥವರು ರಾಜ್ಯದ ಪ್ರತಿನಿಧಿಗಳಾಗಿ, ಒಬ್ಬರ ಸಚಿವರಾಗಿ, ಒಬ್ಬ ಮುಖ್ಯಮಂತ್ರಿಗಳಾಗಿ ಸದನದಲ್ಲಿ ಒಂದು ಮಾತನ್ನು ಹೇಳಲಿ ಅಂತೇಳಿ ನಾವು ಬಯಸ್ತೀವಿ. ನಾವು ಅದರಲ್ಲಿ ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೀವಿ. ಇನ್ನು ಕೆಲವು ತಿಂಗಳಲ್ಲಿ, ಇನ್ನು ಎರಡು ತಿಂಗಳಲ್ಲಿ, ಮೂರು ತಿಂಗಳಲ್ಲಿ ಬೇಡ, ಇನ್ನು ಮೂರು ವರ್ಷದಲ್ಲಿ ನಾವು ನಿಮಗೆ ನ್ಯಾಯ ಕೊಡುವಕ್ಕೆ ಬದ್ಧರಾಗಿದ್ದೀವಿ. ಬೇಗ ನಿಮಗೆ ನ್ಯಾಯವನ್ನು ಕೊಡ್ತೀವಿ, ನೀವು ನಮ್ಮ ಮೇಲೆ ಅನುಮಾನ ಪಡಬೇಡಿ ಅನ್ನುವಂಥ ಮಾತನ್ನು ಅಧಿವೇಶನದಲ್ಲಿ ಹೇಳಿದರೆ ಅದರ ಮೇಲೆ ನಾವು ನಂಬಿಕೆ ಇಡಬಹುದು ಅನ್ನುವಂಥದ್ದು ನಮಗಿರುವಂಥ ಒಂದು ಅಪೇಕ್ಷೆ.